ಹಾಯ್ ಫ್ರೆಂಡ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನನ್ನು ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತೇನೆಲ್ಲ ಆಗುತ್ತೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ, ಬನ್ನಿ. ಅದೇ ರೀತಿ ಕುರಿಹಟ್ಟಿ ಮುಂದೆ ಕುಂತಿದ್ದೆ ಸುಮ್ಮನೆ. ಸೊ ಹಾಗೆ ಒಂದು ವ್ಲಾಗನ್ನು ಶುರು ಮಾಡೋಣ ಕುರಿಹಟ್ಟಿಯಿಂದ ಅಂತಂದೇ ಶುರು ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ಕುರಿಗಳು ಕಾಣಿಸ್ತಾ ಇದೆ ಅಷ್ಟೇ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ನೋಡಿ, ಹಾಗೆ ನಾವು ಅಡಿಕೆ ಗಿಡಕ್ಕೆ ಗೊಬ್ಬರ ಹಾಕಬೇಕು. ಹಳ್ಳಿ ಜೀವನ ಹೆಂಗೆ ಅಂದರೆ ನೋಡಿ, ಬಿಸಿಲಿರಲಿ ಮಳೆ ಇರಲಿ ಕೆಲ ಹೊತ್ತು ಮಾಡೋ ಕೆಲಸ ಮಾಡಲೇಬೇಕು. ಸೊ ನಾವು ಮಣ್ಣು ಹಾಕೋದಕ್ಕೆ ಮಾತ್ರ ಒಪ್ಪಂದ ಕೊಟ್ಟಿದ್ವಿ, ಗೊಬ್ಬರ ಹಾಕೋದಕ್ಕೆ ಕೊಟ್ಟಿರಲಿಲ್ಲ. ಸೊ ಗೊಬ್ಬರ ಹಾಕೋದಿತ್ತು, ಅದಕ್ಕೋಸ್ಕರ ನಾನು ನಮ್ಮ ಯಜಮಾನ್ರು ಇಬ್ಬರೇ ಅಡಿಕೆ ಗಿಡಕ್ಕೆ ಗೊಬ್ಬರ ಹಾಕೋಣ ಅಂತ ಹೇಳ್ಬಿಟ್ಟು ಗೊಬ್ಬರ ಹಾಕೋಕ್ಕೆ ಶುರು ಮಾಡ್ಕೊಂಡ್ವಿ. ಅದೇ ರೀತಿ ನಮ್ಮ ಮನೆಯವರು ಗೊಬ್ಬರ ಹಾಕ್ತಾಯಿದ್ರು. ನಾನು ಡ್ರಿಪ್ಪಿನ ಬಳ್ಳಿ ಸುತ್ತಬೇಕಿತ್ತು ಅಡಿಕೆ ಗಿಡಗಳಿಗೆ. ಮಣ್ಣು ಹಾಕಿದರೆ ಮಣ್ಣು ಬೀಳುತ್ತಲ್ಲ, ಡ್ರಿಪ್ಪಿನ ಬಳ್ಳಿ ಎಳೆಯೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಡ್ರಿಪ್ಪಿ ಬಳ್ಳಿ ಸುತ್ತಬೇಕಿತ್ತು. ಸೊ ಅವರು ಮಣ್ಣು ಹಾಕ್ತಿದ್ರು, ನಾನು ಕುರಿ ಮರಿಗಳನ್ನ ಮೇಯ್ಸೋಕೆ ಬಿಟ್ಕೊಂಡು ಕುರಿ ಕಾತ್ಕೊಳ್ತಾ ಆ ಕಡೆ ಈ ಕಡೆ ಅವೆಲ್ಲೂ ಹೋಗ್ದಂಗೆ ನೋಡ್ಕೊಳ್ತಾ ಡ್ರಿಪ್ಪಿನ ಬಳ್ಳಿನ ಸುತ್ತಾ ಇದ್ದೆ. ಸೊ ನಮ್ಮ ಮನೆಯವರು ಮಣ್ಣು ಅದು ಗೊಬ್ಬರನ ನನ್ನ ಮಗ ತುಂಬಿ ತುಂಬಿ ಕೊಡ್ತಾ ಇದ್ದ. ಸೊ ನಮ್ಮ ಮನೆಯವರು ತಂದು ತಂದು ಗಿಡಗಳಿಗೆ ಎಲ್ಲ ಗಿಡಗಳಿಗೂ ಹಾಕ್ತಾಯಿದ್ರು. ಸೊ ಮಣ್ಣು ಹಾಕೋದಕ್ಕೆ ಒಪ್ಪಂದ ಕೊಟ್ಟಿದ್ವಲ್ವ, ಅವ್ರು ನಾಳೆ ಬರ್ತಾರೆ. ಸೊ ಮಣ್ಣು ಹಾಕೋದಕ್ಕೆ ಅವ್ರಿಗೆ ನಾವು ಕೆಲಸ ಇಲ್ದಂಗೆ ನಿಲ್ಲಿಸೋಕ್ಕಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವೇ ಬೇಗ ಬೇಗ ಮಧ್ಯಾಹ್ನ ಬಿಸಿಲು ಎಳೆದ್ಮೇಲೆ ಸ್ವಲ್ಪ ಬಿಸಿಲು ಎಳೆದ್ಮೇಲೆ ನಾವೇ ಗೊಬ್ಬರ ಹಾಕೋಣ ಅಂತ ಹೇಳ್ಬಿಟ್ಟು ನಾವು ಗೊಬ್ಬರ ಹಾಕ್ತಾಯಿದ್ವಿ. ಸೊ ಹಳ್ಳಿ ಜೀವನ ಕೆಲವೊಬ್ಬರು ನಾವು ವಿಡಿಯೋ ಮಾಡೋದು ನೋಡಿ ಇವಳಿಗೆ ಮಾಡೋಕ್ಕೆ ಬೇರೆ ಕೆಲಸ ಇರಲ್ಲ, ಇವಳೇನು ಮನೇಲಿ ಕೆಲಸ ಮಾಡಲ್ಲ, ಬರೀ ವಿಡಿಯೋ ಮಾಡ್ಕೊತ ಕೂತ್ಕೋತಾಳೆ ಅಂತ ಕೆಲವೊಬ್ಬರು ಮಾತಾಡಿರ್ತಾರೆ. ಸೊ ಅವ್ರಿಗೆ ನನ್ನ ಈ ವಿಡಿಯೋ ನೋಡಿದರೆ ಅರ್ಥ ಆಗಿರುತ್ತೆ ಅಂದ್ಕೊಳ್ತೀನಿ. ಯಾಕಪ್ಪ ಅಂದರೆ ನಮಗೆ ವಿಡಿಯೋ ಮಾಡೋದು ಒಂದೇ ಅಲ್ಲ, ನಾವು ಬದುಕು ಮಾಡ್ತೀವಿ, ಬೇರೆ ಕೆಲಸಗಳಿರುತ್ತೆ, ಅದನ್ನು ಸ್ವಲ್ಪ ವಿಡಿಯೋ ಮಾಡಿ ಹಾಕ್ತೀವಿ ಅಷ್ಟೇ. ಸ್ವಲ್ಪ ಒಂದು ಟೈಮು ಒಂದು ದಿನ ಫುಲ್ಲು ನಾವು ಯಾವ ರೀತಿ ಇರುತ್ತೆ ಅನ್ನೋದು ಫುಲ್ಲು ನೀವು ನೋಡಿದರೆ ನಮ್ಮ ಕೆಲಸ ನೀವು ಮಾಡೋಕ್ಕಾಗಲ್ಲ. ಹಳ್ಳೀಲಿರೋ ಹೆಣ್ಮಕ್ಳು ಕೆಲಸನ ಸಿಟೀಲಿರೋರು ಕೂತ್ಕೊಂಡು ನೋಡ್ಬೋದಷ್ಟೇ, ಬಟ್ ಕೆಲಸ ಮಾಡೋದಕ್ಕಾಗಲ್ಲ. ನೋಡಿ ನನ್ನ ಮಗ ಗೊಬ್ಬರ ತುಂಬ್ತಿದ್ದಾನೆ, ಅವನಿಗೆ ಹೆಂಗೆ ಬರುತ್ತೋ ಹಂಗೆ ತುಂಬ್ತಾನೆ. ಈಗ ಅವನಿಗೆ ಎಂಟು ವರ್ಷ. ಸೊ ನಮ್ಮ ಜೊತೆ ಮಾತಾಡ್ಕೊಳ್ತಾ ಸ್ವಲ್ಪ ಸುಧಾರಿಸ್ಕೊಳ್ಳೋದು, ನಿಂತ್ಕೊಳ್ಳೋದು ಏನೇನೋ ಮಾಡಿ ಸೊ ಅದಿಷ್ಟು ಗೊಬ್ಬರನ ಅವ್ರ ಅಪ್ಪಾಜಿ ಬರೋ ಅಷ್ಟೊತ್ತಿಗೆ ಒಂದು ಟಬ್ ಹಾಕಿ ಬರೋ ಅಷ್ಟೊತ್ತಿಗೆ ಇನ್ನೊಂದು ಟಬ್ ಅನ್ನೋ ರೀತೀಲಿ ಫುಲ್ಲು ಕಂಪ್ಲೀಟಾಗಿ ಅವನು ಗೊಬ್ಬರನ ತುಂಬ್ತಾನೆ. ಸೊ ಗೊಬ್ಬರ ಎಲ್ಲ ತುಂಬಿ ನಾವು ಇನ್ನೇನು ಗೊಬ್ಬರ ಹಾಕಿದ್ದಾಯ್ತು, ಇನ್ನೊಂದು ಸ್ವಲ್ಪ ಉಳ್ಕೊಳ್ತು ಬಿಡು, ನಾಳೆ ಹಾಕೋಣ ಅವ್ರು ಬರೋದು ಲೇಟು ಅಂತಂದೇಳಿ ಮನೆಗೆ ಬಂದ್ವಿ. ಸೊ ಅಲ್ಲಿಗೆ ಬಂದಾದಮೇಲೆ ಸ್ವಲ್ಪ ಫ್ರೆಶಪ್ ಆಗಿ ಒಂದು ಬ್ಲೌಸರು ಸ್ಟಿಚಿಂಗ್ ಮಾಡೋಣ ಅಂತ ಅಂದ್ಕೊಂಡು ಸೊ ಒಂದು ಬ್ಲೌಸ್ ಸ್ಟಿಚಿಂಗ್ ಮಾಡ್ತಿದ್ದೆ. ಇವಾಗ ಮಾಡ್ತಿರೋ ಈ ಡಿಸೈನ್ ಏನು ಫುಲ್ಲು ವೀಡಿಯೋ ನೋಡಿ, ನಾನು ತೋರಿಸ್ತೀನಿ ಯಾವ ರೀತಿ ಕಟ್ಟಿಂಗು ಎಲ್ಲ ಅಂತ. ಸೊ ಈ ಡಿಸೈನನ್ನು ಇದೇ ಫಸ್ಟ್ ಟೈಮ್ ನಾನು ಸ್ಟಿಚ್ ಮಾಡ್ಕೊಂಡಿರೋದು. ಸೊ ಮೇಲ್ಗಡೆ ಬೋಟ್ ನೆಕ್ಕಿ ತೆಗಿಯೋ ಥರ ಸ್ವಲ್ಪ ತೆಗ್ದ್ಬಿಟ್ಟು ಕೆಳಗಡೆ ಈ ಥರ ರೌಂಡ್ ತಗೊಳ್ಳೋಣ ಅಂತಂದೇಳಿ ಫಸ್ಟ್ಗೆ ನಾನು ಮಾರ್ಕ್ ಹಾಕ್ಕೊಂಡಿದ್ದೆ. ಬಟ್ ಅದು ಆದಮೇಲೆ ರೌಂಡ್ ಬೇಡ, ಈ ಥರ ಸ್ಕ್ವಯರ್ ಟೈಪ್ ಟೈಪಲ್ಲಿ ತೆಗಿಯೋಣ, ಅದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸೊ ಕೊನೆಗೆ ಸ್ಕ್ವಯರ್ ಟೇಪಲ್ಲಿ ಕಟ್ ಮಾಡಿಕೊಂಡು ಅದನ್ನು ಸ್ಟಿಚಿಂಗ್ ಮಾಡ್ಕೊಳ್ಳೋಣ ಅಂತೇಳಿ ನಾನು ಅದನ್ನು ಸ್ಟಿಚಿಂಗ್ ಮಾಡ್ತಾಯಿದ್ದೆ. ಇದನ್ನು ನಾನು ಯೂಟ್ಯೂಬ್ ನೋಡೇ ಕಲ್ತಿರೋದು, ಈ ಡಿಸೈನನ್ನು ಯೂಟ್ಯೂಬ್ ನೋಡೇ ಸ್ಟಿಚ್ ಮಾಡಿರೋದು. ಬಟ್ ಸ್ವಲ್ಪ ಐಡಿಯಾ ಇದೆ, ಯಾವ ರೀತಿ ಕಟ್ ಮಾಡಿ ಯಾವ ರೀತಿ ಸ್ಟಿಚ್ ಮಾಡಿದರೆ ಹೆಂಗೆ ಬರುತ್ತೆ ಅನ್ನೋದು ಸ್ವಲ್ಪ ಐಡಿಯಾ ಇತ್ತು. ಸೊ ಹಂಗಾಗಿ ಸೊ ಫೈನಲಾಗಿ ಈ ಥರ ಕಟ್ ಮಾಡಿದ್ದೀನಿ ಡಿಸೈನ. ಇದನ್ನು ಯಾವ ರೀತಿ ಬರುತ್ತೆ ಅಂತ ಗೊತ್ತಿಲ್ಲ. ಯಾಕಪ್ಪ ಅಂದರೆ ನಾನು ಯಾವುದನ್ನು ಇದುವರೆಗೂ ಈ ಥರ ಬ್ಲೌಸು ಬೇರೆಯವ್ರ ಹತ್ರನೂ ಸ್ಟಿಚ್ಚು ಮಾಡಿಸಿಲ್ಲ, ನಾನು ಸ್ಟಿಚ್ ಮಾಡ್ಕೊಂಡಿಲ್ಲ. ಸೊ ಇದು ನೋಡಿ, ಇದ್ರದ್ದು ಸೀರೆ ಐನೂರು ರೂಪಾಯಿ ಕೊಟ್ಟು ತೊಗೊಂಡಿದ್ದೆ ಅಂತ ಹೇಳಿದ್ರೆ ಅದ್ರ ಬ್ಲೌಸು ಹಂಗೆ ಪೆಂಡಿಂಗ್ ಇಟ್ಟಿದ್ದೆ. ಅದಕ್ಕೋಸ್ಕರ ಇದನ್ನು ಹೆಂಗೆ ಹೆಂಗೆ ಬರುತ್ತೆ ನೋಡೋಣ ಈ ಡಿಸೈನು ಅನ್ನೋದೊಂದು ಕಾರಣಕ್ಕೋಸ್ಕರ ನಾನು ಈ ಡಿಸೈನನ್ನು ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿಬಿಟ್ಟು ಈ ಡಿಸೈನನ್ನು ಕಟ್ ಮಾಡಿದ್ದೀನಿ. ಫಸ್ಟು ಹೊಲಿಬೇಕಾದ್ರೆ ತುಂಬ ಭಯ ಇತ್ತು, ಹೆಂಗೆ ಬರುತ್ತೇನೋ, ಕೆಟ್ಟೋಗ್ಬಿಡುತ್ತೇನೋ, ಸುಮ್ಮನೆ ವೇಸ್ಟ್ ಆಗುತ್ತಲ್ವ ಅನ್ನೋದೊಂದು ಭಯ ಇತ್ತು. ಬಟ್ ಅದೇನೋ ಅಂತಾರಲ್ಲ, ಧೈರ್ಯಕ್ಕಿಂತ ದೊಡ್ಡದು ಯಾವುದಿಲ್ಲ, ನೋಡೋಣ ಅದೇನಾಗುತ್ತೆ ಅಂತಂದೇಳಿ ನಂಬಿಕೆ ಇಟ್ಟು ಸ್ಟಿಚಿಂಗ್ ಮಾಡೋಣ ಅಂತಂದೇಳಿ ನಾನೆಲ್ಲನೂ ಬಟ್ಟೆ ಕ್ಲೀನಾಗಿ ಜೋಡಿಸ್ಕೊಳ್ತಿದ್ದೆ. ಅದರಲ್ಲಿ ಸ್ವಲ್ಪ ಎಂಬ್ರಾಯ್ಡಿಂಗ್ ಥರ ಬಂದಿರೋ ಕಾರಣದಿಂದಾಗಿ ಅದು ಸ್ವಲ್ಪ ಬಟ್ಟೆ ಅಂಟ್ಕೊಳ್ಳೋದು. ಸೊ ಅದಕ್ಕೋಸ್ಕರ ನಾನು ಅದನ್ನು ಕ್ಲೀನಾಗಿ ಜೋಡಿಸ್ಕೊಳ್ಬೇಕಿತ್ತು. ಸೊ ಅದು ಅಂಟ್ಕೊಳ್ಳೋ ಕಾರಣ ತುಂಬ ಅಂಟ್ಕೊಳ್ಳೋದು, ಈ ಥರ ಬಟ್ಟೆ ಹಿಡಿಯುತ್ತೆ ಅಂತಾರಲ್ಲ ಆ ಥರ ಹಿಡಿಯೋದು. ನಾನು ಎಷ್ಟೇ ನೀಟಾಗಿ ಹಿಡ್ಕೊಳಕ್ಕೆ ಹೋದ್ರು ಹಗ್ಲೆಲ್ಲ ಹಿಡಿಯೋದು. ಅಲ್ಗೋ ಕಾಟನ್ ಲೈನಿಂಗ್ ತಂದಿದ್ದೆ, ಅದಕ್ಕೋಸ್ಕರ ಗುಂಡು ಪಿನ್ ಇತ್ತು ಅಂತ ಹೇಳ್ಬಿಟ್ಟು ನಾನು ಗುಂಡು ಪಿನ್ನನ್ನು ಅದು ಬಟ್ಟೆ ಆ ಕಡೆ ಈ ಕಡೆ ಜರುಗ್ದಂಗೆ ಗುಂಡು ಪಿನ್ನನ್ನು ಬಟ್ಟೆಗೆ, ಲೈನಿಂಗ್ ಬಟ್ಟೆ ಮತ್ತು ಮೇನ್ ಫ್ಯಾಬ್ರಿಕ್ಕಿಗೆ ನಾನು ಅದನ್ನು ಗುಂಡು ಪಿನ್ನ ಹಾಕ್ಕೊಳ್ದೆ. ಹಾಕ್ಯಂಡೆ ಹಾಕ್ಯಂಡಾದ್ಮೇಲೆ ಇನ್ನೊಂದು ಡೌಟ್ ಏನು ಬಂತು ಗೊತ್ತಾ, ಮೇಲ್ ಮೇಲ್ಗಡೆ ತೆಗ್ದಿರೋ ನೆಕ್ ರೌಂಡ್ ಶೇಪ್ ಇಷ್ಟೇ ಇಷ್ಟ ಐತಲ್ವಾ, ಕೊಳ್ಳತ್ತ ಬರುತ್ತೆ, ಡ್ರೆಸ್ಸಿನ ಮೇಲೆ ಹಾಕೋ ಕೋಟ್ ಆಗುತ್ತೆ ನಾವು ಚೆನ್ನಾಗಿ ಬರುತ್ತೆ ಹೆಂಗೋ ಅನ್ನೋದೊಂದು ಡೌಟ್ ಇತ್ತು. ಮೈಂಡಲ್ಲಿ ತುಂಬ ಕನ್ಫ್ಯೂಷನ್ ಇತ್ತು. ನೋಡೋಣ ನಂದೇ ಅಲ್ವಾ ಬ್ಲೌಸು, ನಾನೇನು ಯಾರ್ದು ಇಸ್ಕೊಂಡಿಲ್ಲ, ಹೆಂಗೆ ಬರುತ್ತೆ ಹಂಗೆ ಬಂದರೆ ಹಂಗಾಯ್ತು, ಬಂದಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗುತ್ತೆ ಅನ್ನೋದೊಂದು ಎರಡು ಥರನೂ ಯೋಚನೆ ಮಾಡಿ ಸ್ಟಿಚಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಗುಂಡು ಪಿನ್ನಲ್ಲಿ ಹಾಕಿ ರೆಡಿ ಮಾಡಿಕೊಂಡೆ. ಸೊ ನೋಡಿ ಈಗ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಸೊ ಸ್ಟಿಚಿಂಗ್ ಮಾಡ್ಕೊಳ್ತಾ ಗುಂಡು ಪಿನ್ನೆಲ್ಲ ತೆಗಿತಾ ಇದ್ದೆ. ಸೊ ಅಲ್ಲಿ ಮೂಲೆಗೆ ತಿರ್ಕೊಳ್ಬೇಕಾದ್ರೆ ಸೂಜಿ ಬಟ್ಟೆ ಒಳಗಡೆ ಇರಂಗೆ ಬಿಟ್ಟು ತಿರ್ಕೊಂಡ್ರೆ ಚೆನ್ನಾಗಿ ತಿರುಗುತ್ತೆ, ಕ್ಲಿಯರಾಗಿ ಬರುತ್ತೆ.
ಸ್ವಲ್ಪ ಹುಷಾರಾಗಿ ಮೂಲೆಯಲ್ಲಿ ತಿರ್ಕೊಳ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಸ್ಟಿಚಿಂಗ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟ್ ಟೈಮ್ ಅಕಸ್ಮಾತ್ ಸ್ವಲ್ಪ ಬ್ಲೌಸ್ ಬಗ್ಗೆ ಸ್ವಲ್ಪ ಐಡಿಯಾ ಗೊತ್ತು, ಸ್ಟಿಚ್ ಮಾಡ್ತೀವಿ ನಾವು ಅನ್ನೋರು ಈ ಡಿಸೈನ್ ಸ್ಟಿಚ್ ಮಾಡ್ಬೋದು. ತುಂಬ ಈಸಿ ಇತ್ತು. ನಾನು ಸ್ಟಿಚ್ ಮಾಡಿದ್ಮೇಲೆ ಗೊತ್ತಾಯ್ತಲ್ವ, ತುಂಬ ಈಸಿ ಇತ್ತು, ತುಂಬ ಚೆನ್ನಾಗೂ ಕಾಣೋದು. ಬಟ್ ನಾನು ತೆಳ್ಳಗಿರೋ ಕಾರಣ ಸ್ವಲ್ಪ ಅಷ್ಟಾಗಿ ನನಗೆ ಅನಿಸಿದ್ದು, ನಾನು ತೆಳ್ಳಗಿದ್ದೀನಂದ್ರೆ ಸ್ವಲ್ಪ ಬ್ಲೌಸ್ ಅಷ್ಟಾಗಿ ನಮಗೆ ಮೈ ಕರೆಕ್ಟಾಗಿ ಕೂತ್ಕೊಳ್ತಾ ಇರಲ್ಲ. ಬಟ್ ನನಗಿಂತ ಸ್ವಲ್ಪ ದಪ್ಪ ಇರೋರು, ಚೆನ್ನಾಗಿರೋರು ತುಂಬ ಚೆನ್ನಾಗಿ ಕಾಣುತ್ತೆ ಈ ಡಿಸೈನು. ಯಾರಾದರೂ ಈ ಥರ ಡಿಸೈನ್ ಬೇಕಂದರೆ ಸ್ಟಿಚ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ಬೇರೆ ಹತ್ರ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಕೊನೆಗೆ ಔಟ್ಲುಕ್ ಬೇಕಾದ್ರೆ ತೋರಿಸ್ತೀನಿ ನೋಡಿ, ನೀವು ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾನು ಡಬಲ್ ಸ್ಟಿಚಿಂಗ್ ಹಾಕ್ಕೊಳ್ತಿದ್ದೀನಿ, ಯಾಕಂದರೆ ಟಕ್ಸ್ ಹಾಕ್ಬೇಕಾದ್ರೆ ಮಿಸ್ ಆಗಿ ಎಲ್ಲರೂ ಒಂದು ಸ್ವಲ್ಪ ಬಂದು ಕಟ್ ಮಾಡಿರೋ ಸಹಿತ ಇನ್ನೊಂದು ಸ್ಟಿಚ್ ಇರುತ್ತೆ ಅನ್ನೋದೊಂದು ಇದೆ, ಅದಕ್ಕೋಸ್ಕರ ಡಬಲ್ ಸ್ಟಿಚಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಈಗ ಅದನ್ನು ಆಚೆ ಕಡೆ ತೆಗಿತೀನಿ, ಅದನ್ನು ಸ್ಟಿಚ್ ಮಾಡಿದಾದಮೇಲೆ. ಸ್ವಲ್ಪ ತಲೆ ಉಪಯೋಗಿಸಿ ಅಷ್ಟೇ, ಅದರಲ್ಲಿ ಏನು ಬೇರೆ ಏನಿಲ್ಲ, ಅದೇನು ಬ್ರಹ್ಮವಿದ್ಯೆ ಎಲ್ಲ ಕಲಿಯೋಕ್ಕಾಗೋದೇ ಇಲ್ಲ ಅನ್ನೋದೇನಲ್ಲ. ಸ್ವಲ್ಪ ಐಡಿಯಾ ಉಪಯೋಗಿಸಿ ಯಾವ ರೀತಿ ಸ್ಟಿಚಿಂಗ್ ಮಾಡಿದ್ರೆ ಯಾವ ರೀತಿ ಬರುತ್ತೆ ಅಂತ ಸ್ವಲ್ಪ ಐಡಿಯಾ ಉಪಯೋಗಿಸಿದ್ರೆ ಸಾಕು, ಅದು ಬಂತು ಅಂತಂದೇ ಅರ್ಥ.
ಪಾಪ ಸೌಂಡ್ ಕಮ್ಮಿ.
ಸೊ ನೋಡಿ, ಈಗ ಅದನ್ನು ಫ್ಯಾಬ್ರಿಕ್ನ ಸ್ವಲ್ಪ ಕಟ್ ಮಾಡಿಕೊಂಡು ಅದರಿಂದ ಫುಲ್ಲು ಸುತ್ತ ಅದೇನು ಫ್ಯಾಬ್ರಿಕ್ ಬಿಟ್ಟಿದ್ವಿ, ಬಟ್ಟೆ ಬಿಟ್ಟಿದ್ದೀನಲ್ಲ, ಅದನ್ನು ಅಷ್ಟು ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಭಾಳ ಚೆನ್ನಾಗಿರುತ್ತೆ ಡಿಸೈನು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ದಯವಿಟ್ಟು ಯಾರಾದ್ರೂ ನೀವು ಸ್ವಲ್ಪ ಸ್ವಲ್ಪ ನನಗೆ ಬ್ಲೌಸ್ ಹೊಲಿಯೋದು ಗೊತ್ತು, ಟೈಲರಿಂಗ್ ಗೊತ್ತು ಅಂದರೆ ಫ್ರೆಂಡ್ಸ್, ಈ ಥರ ಮನೇಲಿ ಖಾಲಿ ಸುಮ್ಮನೆ ಕೂತ್ಕೊಳ್ಳೋ ಬದಲು ಯಾವ್ದಾದ್ರು ಬ್ಲೌಸ್ ಪೀಸ್ಗಳಿದ್ರೆ ತಗೊಂಡು ಈ ಥರ ಸ್ಟಿಚಿಂಗ್ ಮಾಡ್ಕೊಳ್ಳಿ. ವೇಸ್ಟ್ ಬ್ಲೌಸ್ ಪೀಸಲ್ಲೇ ಫಸ್ಟು ನೀವು ಬರೀ ಬ್ಯಾಕ್ ಸೈಡ್ ಆಗಲಿ ಸ್ಟಿಚಿಂಗ್ ಮಾಡ್ಕೊಂಡು ಮಾಡ್ಕೊಂಡು ರೂಢಿ ಮಾಡ್ಕೊಂಡು ಕಲ್ತ್ಕೊಳ್ಳಿ ಫ್ರೆಂಡ್ಸ್, ಭಾಳ ಚೆನ್ನಾಗಿರುತ್ತೆ. ನಾವೇ ಒಂದು ದುಡಿಮೆ ಮಾಡ್ದಂಗೆ ಆಗುತ್ತೆ, ಅಥವಾ ನಾವು ಬೇರೆಯವರಿಗೆ ಹೊಲಿಯೋದಕ್ಕೆ ದುಡ್ಡು ಕೊಡ್ತೀವಲ್ವ, ಅದೆಲ್ಲ ನಮ್ಗೆ ಉಳ್ದಂಗೆ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಅದನ್ನು ಟಕ್ಸ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಆ ರೀತಿ ಎಲ್ಲ ಫುಲ್ಲು ಮೂರು ಮೂಲೆಗೆ ಟಕ್ಸ್ ಹಾಕ್ಬಿಟ್ರೆ ಹೌದು, ನಾವು ಬಟ್ಟೆ ತಿರುವಿದಾದಾಗ ಯಾವುದೇ ರೀತಿ ಸುಕ್ಕು ಕಾಣಲ್ಲ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ನಾನೇ ಡಿಸೈನ್ ಮಾಡ್ಕೊಂಡಿದ್ದು ನನಗೆ ತುಂಬ ಖುಷಿ ಕೊಡ್ತು ಫ್ರೆಂಡ್ಸ್. ಭಾಳ ಚೆನ್ನಾಗಿ ಕಾಣೋದು ಬಂದಿತ್ತು, ನನಗೆ ತುಂಬ ಚೆನ್ನಾಗಿ ಕಾಣಿಸ್ತು. ಬಟ್ ನಾನು ನೋಡ್ದಂಗೆ ಇನ್ನೊಬ್ರು ನೋಡ್ಬೇಕಲ್ವ, ಅವ್ರಿಗೆ ಹೆಂಗೆ ಅನ್ನಿಸ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ಸೊ ತುಂಬ ಚೆನ್ನಾಗಿ ಕಾಣೋದು ಫ್ರೆಂಡ್ಸ್. ನಾನು ಮಣ್ಣೆಲ್ಲ ಹಾಕಿ ಗಿಡಗಳಿಗೆ ಬಂದು ಸುಮ್ಮನೆ ಫ್ರೀ ಟೈಮಲ್ಲಿ ಮನೇಲಿ ಏನು ಮಾಡೋದು ಅಂತೇಳ್ಬಿಟ್ಟು ಈ ಥರ ಏನಾದರೂ ಮಾಡ್ತಾಯಿರ್ತೀನಿ ಫ್ರೆಂಡ್ಸ್. ಸ್ಟಿಚಿಂಗ್ ಎಲ್ಲ ಮಾಡ್ತಾಯಿರ್ತೀನಿ. ಸೊ ನಮ್ಮ ಮನೆಯವರು ಏನು ಆ ಥರ ಯಾವಾಗಲೂ ಇದನ್ನ ಮಾಡ್ತೀಯ ಆ ಥರ ಏನು ಅನ್ನಲ್ಲ ಫ್ರೆಂಡ್ಸ್. ನಾವು ಜಮೀನಲ್ಲಿರೋದು, ನಮಗೆ ಬೇರೆ ಯಾರೂ ಬ್ಲೌಸು ಸ್ಟಿಚಿಂಗ್ ಮಾಡೋಕೆ ಕೊಟ್ಟಿಲ್ಲ ಅಂದ್ರೂ ನನ್ನವರಾತು ನಾನು ಮಾಡ್ಕೊತಿರ್ತೀನಿ ಫ್ರೆಂಡ್ಸ್. ಕೆಟ್ಟೋಗಲಿ ಸರಿ ಬರಲಿ ಏನಾರು ಆಗಲಿ ನನ್ನವೆಲ್ಲ, ಸೊ ಇರಲಿ ಮರ್ತಂಗಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರನಾದರೂ ಸಹಿತ ನಾನು ಸುಮ್ಮನೆ ಸ್ಟಿಚಿಂಗ್ ಮಾಡ್ಕೊಳ್ತೀನಿ ಇರ್ತೀನಿ ಫ್ರೆಂಡ್ಸ್. ಸೊ ನಾನು ಯಾವುದೂ ಬ್ಲೌಸನ್ನು ದುಡ್ಡು ಕೊಟ್ಟು ಹೊಲ್ಸಲ್ಲ ಫ್ರೆಂಡ್ಸ್. ನನಗೆ ಹೆಂಗೆ ಬರ್ತಂಗೆ ಕಲ್ತ್ಕೊಂತೀನಿ, ಕಲ್ತ್ಕೊಂಡು ಹೊಲ್ಕೊಂತೀನಿ ಫ್ರೆಂಡ್ಸ್. ಯೂಟ್ಯೂಬಲ್ಲಿ ನೋಡ್ತೀನಿ ಫ್ರೆಂಡ್ಸ್. ನನಗೆ ಯಾವ್ದಾದ್ರು ಡಿಸೈನ್ ಇಷ್ಟ ಆಗಿಬಿಟ್ರೆ ಕಟ್ ಅದನ್ನು ನೋಡಿಬಿಟ್ಟು ಒಂದು ನಾಲ್ಕೈದು ಸಲ ನೋಡ್ಬಿಡ್ತೀನಿ ಫ್ರೆಂಡ್ಸ್. ನೋಡಿಬಿಟ್ಟು ಅದೇ ಥರ ಕಟ್ ಮಾಡಿಕೊಂಡು ಅದೇ ಥರ ಸ್ಟಿಚಿಂಗ್ ಮಾಡ್ಕೊತೀನಿ ಫ್ರೆಂಡ್ಸ್. ಇದೇ ಥರ ಭಾಳ ಬ್ಲೌಸ್ಗಳನ್ನ ಹೊಲ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಯಾರಿಗೂ ದುಡ್ಡು ಕೊಟ್ಟು ಹೊಲ್ಸಲ್ಲ ಫ್ರೆಂಡ್ಸ್. ಅವರು ಒಂದು ಲೈನಿಂಗ್ ಹಾಕೊಲ್ದಿದ್ದಕ್ಕೆ ಇನ್ನೂರು ರೂಪಾಯಿ ಕೇಳ್ತಾರೆ ಫ್ರೆಂಡ್ಸ್. ಏನೋ ಒಂದು ಗಂಟೆಗೆ ಒಂದು ಬ್ಲೌಸ್ ಹೊಲ್ದು ಬಿಡ್ತಾರೆ ಫ್ರೆಂಡ್ಸ್, ಆದರೂ ಇನ್ನೂರು ರೂಪಾಯಿ ಕೇಳ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಯಾರಿಗೂ ಕೊಡಲ್ಲ, ನಾನೇ ಹೊಲ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಮನೇಲಿದ್ದು ಬೇಜಾರಾಗ್ತಿದ್ರೆ ನಿಮ್ಮ ಮನೇಲಿ ಮಿಷಿನ್ ಇದ್ದರೆ ಈ ಥರ ಎಲ್ಲ ಸ್ಟಿಚಿಂಗ್ ಮಾಡೋದಕ್ಕೆ ಕಲ್ತ್ಕೊಳ್ಳಿ ಫ್ರೆಂಡ್ಸ್, ಭಾಳ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ನಾನು ಫುಲ್ಲು ಎಲ್ಲ ಮೇಲ್ಗಡೆ ಎಲ್ಲ ಹೊಲಿಗೆ ಹಾಕತ್ತಿದ್ದೀನಿ. ಅದನ್ನು ನೋಡಿ ಹೊಲಿಗೆ ಹಾಕೊಂಡು ಫುಲ್ಲು ಕಂಪ್ಲೀಟ್ ಆಗಿದೆ.
ನೋಡಿ, ಫೈನಲ್
ಸೊ ಅಲ್ಲಿಗೆ ಒಂದು ಲೇಸ್ ಥರ ಕ್ರಾಸ್ ಪಟ್ಟಿ ಥರ ಲೇಸಲ್ಲ ಅದೇನೋ ಅಂತಾರೆ ಫ್ರೆಂಡ್ಸ್, ಅದನ್ನು ಬಟ್ಟೆನ ಸ್ವಲ್ಪ ಕ್ರಾಸಾಗಿ ಹಿಂಗೆ ಕಟ್ ಮಾಡಿಕೊಂಡು ಅದಕ್ಕೆಲ್ಲನೂ ಹಚ್ಕೊಳ್ತಾ ಬರಬೇಕು ಫ್ರೆಂಡ್ಸ್.
ಇದು ಸ್ವಲ್ಪ ಕಟಿಂಗ್ ಹಚ್ಚಬೇಕು, ಎಕ್ಸ್ಟ್ರಾ ಇರೋ ಬಟ್ಟೆನೆಲ್ಲ ಮಾಡ್ಕೊಂಬರೋಣ.
ಸೊ ಎಲ್ಲ ಹೊಲ್ದಾದ್ಮೇಲೆ ಎಕ್ಸ್ಟ್ರಾ ಇರುತ್ತಲ್ವ, ನಾವು ಹೊಲಿಗೆ ಹಾಕಿದ್ವಲ್ಲ ಅದಕ್ಕಿಂತ ಎಕ್ಸ್ಟ್ರಾ ಇರೋ ಬಟ್ಟೆನೆಲ್ಲ ಕಟ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ನಾನು ಏನು ಪಕ್ಕ ಟೈಲರ್ ಅಲ್ಲ ಫ್ರೆಂಡ್ಸ್, ಅರ್ಧ ಬರ್ಧ ಬೇರೆಯವ್ರಿಗೆ ದುಡ್ಡು ಕೊಡೋ ಬದಲು ನಾನೇ ಹೊಲ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ಅಂಥೇಳಿ ಈ ಥರ ಹೊಲ್ಕೊಂತೀನಿ ಫ್ರೆಂಡ್ಸ್. ಭಾಳ ಇಷ್ಟ ಆಯ್ತು ಈ ಬ್ಲೌಸು, ಫಸ್ಟ್ ಟೈಮ್ ಹೊಲ್ದಿದ್ದು, ಆದರೂ ಈ ಥರ ಇಷ್ಟೊಂದು ಚೆನ್ನಾಗಿ ಬಂತಲ್ಲ ಅಂತಂದೇಳಿ ಭಾಳ ಇದಾಯ್ತು ಫ್ರೆಂಡ್ಸ್. ಭಾಳ ಖುಷಿ ಆಯಿತು ಇದನ್ನು ಬ್ಲೌಸನ್ನು ನೋಡಿ. ಸೊ ನೋಡಿ ನನ್ನ ಮಗಳೂ ಬರ್ತಾಯಿದ್ಲು ಮಾತಾಡೋದಕ್ಕೆ. ನಿಮಗೆ ತಿಂತೀರಾ ಬೇಕಂತ ಕೇಳ್ತಿದ್ಲು ಫ್ರೆಂಡ್ಸ್.
ಇರ್ಲಿ ಪಾಪ, ಅದನ್ನೆಲ್ಲ ತೋರಿಸ್ತಾರಂತೆ ಬ್ಲೌಸ್.
ಘಾಟಿ ಅಂತಾರೆ ಅದನ್ನು, ನಾವು ಘಾಟಿ ಅಂತೀವಿ, ಬೇರೆನೇ ಅಂತಾರೆ ಗೊತ್ತಿಲ್ಲ ಅದನ್ನು ತಿನ್ನೋದನ್ನು.
ಹ್ಮ್
ಸೊ ಭಾಳ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಡಿಸೈನ್. ನಿಮ್ಗೆ ಯಾರಿಗಾದ್ರೂ ಈ ವಿಡಿಯೋ ಯಾವುದೋ ಒಂದು ಕಾರಣಕ್ಕಾದರೂ ಇಷ್ಟ ಆಗಿರುತ್ತೆ ಫ್ರೆಂಡ್ಸ್, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಆದಷ್ಟು ಜಾಸ್ತಿ ಶೇರ್ ಮಾಡಿ ನಿಮ್ಮ ನನ್ನ ವೀಡಿಯೋನ ಅಂತ ಕೇಳ್ಕೊತೀನಿ.
ನೋಡಿ ಎಲ್ಲ ನೋಡಿ ಫ್ರೆಂಡ್ಸ್. ನೋಡಿ, ಫೈನಲ್ ಲುಕ್ ಈ ಥರ ಬಂದಿದೆ.
ನೋಡಿ ಫ್ರೆಂಡ್ಸ್, ಫೈನಲ್ಲಾಗಿ ಈ ಥರ ಕಾಣುತ್ತೆ ಫ್ರೆಂಡ್.
ಸೊ ಇದು ಫುಲ್ ಸ್ಟಿಚಿಂಗ್ ಮಾಡಿ ನಾನು ಹಾಕೊಂಡ್ಮೇಲೆ ತೋರಿಸ್ತೀನಿ ಯಾವ ಥರ ಕಾಣುತ್ತೆ ಅಂತ.
ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್.
ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ.
ನಾನು ಹಾಕ್ಕೊಂಡು ತೋರಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್. ನಮ್ಮ ಮನೆಯವ್ರು ವೀಡಿಯೋ ಮಾಡಂದ್ರೆ ಅವ್ರಿಗೆ ಹೆಂಗೆ ಬರುತ್ತೆ ಹಂಗೆ ಮಾಡಿದ್ದಾರೆ ಫ್ರೆಂಡ್ಸ್.
ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಯಾರು ಬ್ಯಾಡಾಗಿ ಕಮೆಂಟ್ ಮಾಡಿಬಿಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಈ ಥರ ಕಾಣಿಸ್ತಾ ಇದೆ. ಸ್ವಲ್ಪ ತೆಳ್ಳಗಿರೋ ಕಾರಣ ಆ ಕಡೆ ಈ ಕಡೆ ಎಲ್ಗ ಕಾಣಿಸ್ತವೆ ಫ್ರೆಂಡ್ಸ್. ಯಾರು ತಲೆ ಕೆಡಿಸ್ಕೊಬೇಡಿ. ಯಾವ ಥರ ಒಂದಿನ ನಾವು ದಪ್ಪ ಆಗ್ತೀವಿ ಅಂತ ನಂಬಿಕೆ ಮೇಲೆ ಜೀವನ ಮಾಡ್ತಾಯಿದ್ವಿ. ಯಾವ ಥರ ಒಂದಿನ ದಪ್ಪ ಆದಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ ಫ್ರೆಂಡ್, ಚೆನ್ನಾಗಿ ಬಂದಿದೆ ಅಂದ್ಕೊಳ್ತೀನಿ. ಇದೇ ಸೀರೆ ಬ್ಲೌಸು ಫ್ರೆಂಡ್. ಸೊ ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೆ ಬ್ಲೌಸು ಅನ್ನೋ ಅರ್ಥಕ್ಕೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲೂ ಏನೂ ಪ್ರಾಬ್ಲಮ್ ಆಗ್ದಂಗೆ ಬ್ಲೌಸು ಅನ್ನೋ ಕ ಇದಕ್ಕೋಸ್ಕರ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಓ, ನಾನೇ ಹೊಲ್ಕೊಂಡಿರೋ ಬ್ಲೌಸ್ ಅಲ್ವಾ, ಇಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ ಅಂತ ತುಂಬ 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 ಖುಷಿ ಆಯಿತು ಫ್ರೆಂಡ್ಸ್. ಸೊ ಇದು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ friends. Thank you so much friends.